ಹೋಯ್, ನಮಸ್ಕಾರ. ಎಲ್ಲಕ್ಕಿಂತ ಮೊದಲು ನಮ್ ಚಾನೆಲ್ಗೆ ಸ್ವಾಗತ. ನಿಮಗ್ ತಿಳಿದಿರೋ ಹಾಗೆ ನಮ್ ಚಾನೆಲ್ ಹೆಸರೇ ನಮ್ ಚಾನೆಲ್, ಅಂದ್ರೆ ನಿಮ್ ಚಾನೆಲ್. ಇವತ್ತು ನಾನ್ ನಿಮ್ಗೆ ನಮ್ಮೂರಿನ ಹೆಸರಾಂತ ಗುಡ್ಡಟ್ಟು ಶ್ರೀ ವಿನಾಯಕ ದೇವಸ್ಥಾನದ ಬಗ್ಗೆ ಹೇಳಲು ಹೊರಟಿದ್ದೇನೆ. ಗುಡ್ಡಟ್ಟು ವಿನಾಯಕ ದೇವಸ್ಥಾನ ತೀರಾ ಅಪರೂಪದ ಒಂದು ಪ್ರಾಕೃತಿಕ ದೇವಾಲಯ. ಕಾಡುಮೇಡುಗಳ ಹಾಗೂ ಹಸಿರು ಬಯಲಿನ ಮಧ್ಯದಲ್ಲಿರುವ ರಮಣೀಯವಾದ ಬೃಹತ್ ಬಂಡೆಯೇ ಇಲ್ಲಿಯ ವಿನಾಯಕನ ಆವಾಸಸ್ಥಾನ. ಬೃಹತ್ ಬಂಡೆಯಲ್ಲಿ ಪೂರ್ವಾಭಿಮುಖವಾಗಿ ತೆರೆದಿರುವ ಮಡುವಿನಲ್ಲಿ ಕಾಲು ಮಡಚಿ ಸೊಂಡಿಲು ತಿರುಚಿ ಕುಳಿತಿರುವ ಡೊಳ್ಳು ಹೊಟ್ಟೆಯ ಸ್ವಯಂಭೂ ವಿಗ್ರಹವೇ ಇಲ್ಲಿಯ ಆರಾಧ್ಯ ದೇವ. ಸ್ವಯಂಭೂವಿನಲ್ಲಿ ಬಹಳ ಸ್ಪಷ್ಟ ಆಕಾರ ಹೊಂದಿರುವ ಶ್ರೀದೇವರ ಮೂಲಬಿಂಬವು ಕಂಠ ಪ್ರಮಾಣದವರೆಗೆ ಸದಾ ನೀರಿನಲ್ಲಿ ಮುಳುಗಿರುವುದೇ ಇಲ್ಲಿನ ವಿಶೇಷ. ನಿಸರ್ಗಪ್ರಿಯರಿಗಂತೂ ಈ ಕ್ಷೇತ್ರ ರಮಣೀಯ. ಈ ದೇವಳವು ಯಾವ ಶತಮಾನಕ್ಕೆ ಸೇರಿದ್ದು ಎಂಬುದರ ಬಗ್ಗೆ ನಿಖರವಾದ ಮಾಹಿತಿ ದೊರೆತಿರುವುದಿಲ್ಲ. ಆದರೆ ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಇದು ಅಸ್ತಿತ್ವದಲ್ಲಿದ್ದಿತ್ತು ಎನ್ನುವುದು ನಿಸ್ಸಂದೇಹ. ದೇವಳದ ಗರ್ಭಗುಡಿ ಅರ್ಥಾತ್ ದೇವರು ನೆಲೆಸಿರುವ ಗುಹೆ ಪ್ರಾಕೃತಿಕವಾದರೂ ಎದುರು ಗರ್ಭಗುಡಿ, ತೀರ್ಥಮಂಟಪ, ಹೆಬ್ಬಾಗಿಲು ಇತ್ಯಾದಿ ರಚನೆಯಾಗಿರುತ್ತದೆ. ಕಲಾತ್ಮಕವಾದ ಭವ್ಯವಾದ ಶಿಲಾಮಯ ಗರ್ಭಗುಡಿಯು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನವೀಕರಣಗೊಂಡಿದೆ. ಆದರೂ ಮೊದಲು ಕೂಡ ಶಿಲಾಮಯ ಗರ್ಭಗುಡಿಯೇ ಅಸ್ತಿತ್ವದಲ್ಲಿತ್ತು. ಈ ಗರ್ಭಗುಡಿಯು ಸಾಧಾರಣ ಎಂಟುನೂರು ವರ್ಷ ಹಳೆಯದು ಎನ್ನುವ ಅಭಿಪ್ರಾಯವನ್ನು ಇಲ್ಲಿಗ ಭೇಟಿ ನೀಡಿದ ಪುರಾತತ್ವ ಸಂಶೋಧಕರು, ಉಡುಪಿ ಎಂಜಿಎಂ ಕಾಲೇಜಿನ ಆಗಿನ ಪ್ರಾಂಶುಪಾಲರೂ ಆದ ಪ್ರೊಫೆಸರ್ ಗುರುರಾಜ ಭಟರು ಅಭಿಪ್ರಾಯಪಟ್ಟಿರುತ್ತಾರೆ. ಅಂದ್ರೆ ಸಾವಿರಾರು ವರ್ಷಗಳಿಂದ ಇಲ್ಲಿ ಗಣಪತಿಯ ಆರಾಧನೆ ನಡೆಯುತ್ತಿತ್ತು ಎನ್ನುವುದು ನಿಸ್ಸಂದೇಹ. ಇಲ್ಲಿನ ಸ್ಥಳ ಪುರಾಣದ ಬಗ್ಗೆ ಲಿಖಿತವಾಗಿ ಈವರೆಗೆ ಏನೂ ದೊರೆತಿಲ್ಲವಾದರೂ ಇದೊಂದು ಪುರಾಣ ಪ್ರಸಿದ್ಧವಾದ ಕ್ಷೇತ್ರ ಎಂಬುದು ನಿಸ್ಸಂದೇಹ. ಇಲ್ಲಿ ಪ್ರಸಿದ್ಧಿಯಲ್ಲಿರುವ ಸ್ಥಳ ಪುರಾಣ ಈ ರೀತಿ ಇದೆ. ತ್ರಿಪುರಾಸುರನ ಸಂಹಾರಕಾಲದಲ್ಲಿ ಈಶ್ವರನು ಯುದ್ಧಕ್ಕೆ ಹೋಗುವಾಗ ಪ್ರಮಾದವಶಾತ್ ಗಣಪತಿಯನ್ನು ಸ್ಮರಿಸದೆ ತೆರಳುತ್ತಾನೆ. ಆದರೆ ಜಯ ಲಭಿಸದೆ ಪರದಾಡುತ್ತಾನೆ. ತನ್ನ ಮಗನಿಂದಲೇ ತನಗೆ ವಿಘ್ನ ಬಂದಿದೆ ಎಂದು ಅರಿತ ಪರಶಿವನು ಕೋಪಗೊಂಡು ಗಣಪತಿಯ ಮೇಲೆ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸುತ್ತಾನೆ. ಆದರೆ ಯಾವ ಅಸ್ತ್ರವೂ ಗಣಪತಿಯನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ ಶಿವನು ಪ್ರಯೋಗಿಸಿದ ಅಸ್ತ್ರ ಹುಸಿಯಾಗಲು ಸಹ ಸಾಧ್ಯವಿಲ್ಲ. ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆ ಅಸ್ತ್ರವು ಗಣಪತಿಯನ್ನು ಹೊತ್ತೊಯ್ದು ಮಧುಸಾಗರದಲ್ಲಿ ಕೆಡೆಯುತ್ತದೆ. ಮಧು ಅರ್ಥಾತ್ ಜೇನುತುಪ್ಪ ಗಣಪತಿಗೆ ಅತೀ ಪ್ರಿಯವಾದ ವಸ್ತುವಾದ ಕಾರಣ ಯಥೇಚ್ಛ ಮಧುಪಾನ ಮಾಡಿದ ಗಣಪತಿಯು ತೃಪ್ತನಾಗಿ ತನ್ನನ್ನು ಇಲ್ಲಿ ತನ್ನು ಹಾಕಿದವರ ಕಾರ್ಯ ಜಯವಾಗಲೆಂದು ವರಪ್ರದಾನ ಮಾಡುತ್ತಾನೆ. ತತ್ಪರಿಣಾಮ ತ್ರಿಪುರಾಸುರ ಸಂಹಾರವಾಗಿ ಶಿವನಿಗೆ ಜಯ ಲಭಿಸುತ್ತದೆ. ಅತಿಯಾದ ಸಿಹಿ ಅಥವಾ ಮಧು ಸೇವನೆಯಿಂದ ದೇಹದಲ್ಲಿ ಉಷ್ಣ ಹೆಚ್ಚಾಗಿ ಉರಿ ಪ್ರಾರಂಭವಾಗುವುದು ಸ್ವಾಭಾವಿಕ. ಇದೇ ಪರಿಸ್ಥಿತಿ ಗಣಪತಿಗೆ ಪ್ರಾಪ್ತಿಯಾಗಿ ಮಧುಸಾಗರದಲ್ಲಿ ಉಷ್ಣಾಧಿಕದಿಂದ ಒದ್ದಾಡುತ್ತಿರುತ್ತಾನೆ. ಇದನ್ನು ಗಮನಿಸಿದ ಶಿವನು ಗಣಪತಿಯ ಉರಿಶಮನದಕ್ಕಾಗಿ ನರಸಿಂಹ ತೀರ್ಥದ ಪಕ್ಕದಲ್ಲಿ ಜಲಾಧಿವಾಸವಾಗಿರು ಎಂದು ಈ ಸ್ಥಾನವನ್ನು ಗಣಪತಿಗೆ ಅನುಗ್ರಹಿಸಿರುತ್ತಾನೆ ಎನ್ನುವುದು ಪ್ರತೀತಿ. ಅಂತನ್ನೇ ಇಲ್ಲಿ ಹರಿಯುವ ನರಸಿಂಹ ತೀರ್ಥ ಎಂಬ ನದಿಯ ಪಕ್ಕದಲ್ಲಿರುವ ಬೃಹತ್ ಬಂಡೆಯ ಮಡುವಿನಲ್ಲಿ ಜಲಾಧಿವಾಸವಾಗಿ ನೆಲೆಸಿ ಗಣಪತಿಯು ಭಕ್ತರನ್ನು ಉದ್ಧರಿಸುತ್ತಿದ್ದಾನೆ ಎನ್ನುವುದು ನಂಬಿಕೆ.
ಈ ದೇವಳದ ಅರ್ಚಕತ್ವವು ಗುಡ್ಡಟ್ಟು ಅಡಿಗರ ಮನೆತನಕ್ಕೆ ಸೇರಿದ್ದಾಗಿದ್ದು, ಆನುವಂಶಿಕವಾಗಿ ತಲತಲಾಂತರದಿಂದ ನಡೆದುಕೊಂಡು ಬಂದಿರುತ್ತದೆ. ಸದ್ಯ ವೇಮು ಶ್ರೀ ಅನಂತಪದ್ಮನಾಭ ಅಡಿಗರು, ವೇಮು ಶ್ರೀ ರಾಘವೇಂದ್ರ ಅಡಿಗರು ಹಾಗೂ ವೇಮು ಶ್ರೀ ಸೂರ್ಯನಾರಾಯಣ ಅಡಿಗರು ಇಲ್ಲಿನ ದೈನಂದಿನ ಪೂಜೆ, ಕಟ್ಟುಕಟ್ಟಳೆ, ವಿಶೇಷ ಕಟ್ಟಳೆ ಇತ್ಯಾದಿ ಎಲ್ಲವುಗಳನ್ನು ಇಲ್ಲಿನ ಸಂಪ್ರದಾಯಕ್ಕೆ ಅನುಗುಣವಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಉಪಾಧಿವಂತರಾಗಿ ಇಲ್ಲಿ ಆಸುಪಾಸಿನ ಹಾರ್ಯಾಡಿ, ಹೆದ್ದಾರಿ ಮಠ, ಹಳ್ಯಾಡಿ ಹಾಗೂ ಕತ್ತೆಕಾರಿನಲ್ಲಿರುವ ಸುಮಾರು ಮೂವತ್ತು ಮನೆಯವರು ಸಹಕರಿಸುತ್ತಿದ್ದಾರೆ. ಈವರೆಗೆ ನಡೆದ ಅಭಿವೃದ್ಧಿ ಕಾರ್ಯಗಳು. ತೀರಾ ಕುಗ್ರಾಮವಾಗಿರುವ ಈ ಕ್ಷೇತ್ರ ದಶಕಗಳ ಹಿಂದೆ ಬಹಳ ಜೀರ್ಣಾವಸ್ಥೆಯಲ್ಲಿತ್ತು. ಸುಮಾರು ಎಂಟುನೂರು ವರ್ಷಗಳಷ್ಟು ಹಳೆಯದಾದ ಗರ್ಭಗುಡಿ ಹಾಗೂ ಎದುರಿಗೆ ಇರುವ ಹೆಬ್ಬಾಗಿಲು, ಪೌಳಿ ಇತ್ಯಾದಿ ಎಲ್ಲವೂ ಜೀರ್ಣವಾಗಿದ್ದು ನವೀಕರಣಕ್ಕಾಗಿ ಎದುರು ನೋಡುತ್ತಿದ್ದವು. ಇಂದು ನಾವು ನೋಡುವ ಈ ಭವ್ಯವಾದ ಗರ್ಭಗುಡಿ, ತೀರ್ಥಮಂಟಪ, ಹೆಬ್ಬಾಗಿಲು, ಪೌಳಿ ಇತ್ಯಾದಿ ಎಲ್ಲಾ ರಚನೆಗಳು ದೇವಳದ ಅಂದಿನ ಆನುವಂಶಿಕ ಧರ್ಮದರ್ಶಿಗಳಾಗಿದ್ದ ಶ್ರೀ ವೇಮು ರಾಮಕೃಷ್ಣ ಅಡಿಗರ ಕನಸು. ಅವರು ಅಂದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ದೇವಳದ ಗರ್ಭಗುಡಿಯನ್ನು ದಕ್ಷಿಣ ಕನ್ನಡದ ಅಪೂರ್ವವಾದ ಕಾಷ್ಟಶಿಲ್ಪಕಲೆಯನ್ನು ಶಿಲೆಯಲ್ಲಿ ಅಳವಡಿಸಿ ಶಿಲಾಮಯ ದೇಗುಲ ರಚಿಸಬೇಕೆಂದು ಸಂಕಲ್ಪಿಸಿ ಕೆಲಸವನ್ನು ಪ್ರಾರಂಭಿಸಿದರು. ಒಂದು ವರ್ಷಗಳ ಒಳಗಾಗಿ ಮುಗಿಯಬೇಕಾಗಿದ್ದ ಆ ಕಾಮಗಾರಿ ಕಾರಣಾಂತರದಿಂದ ನಾಲ್ಕು ವರ್ಷಗಳವರೆಗೆ ಮುಂದುವರಿತು. ಶ್ರೀ ದೇವರ ಅನುಗ್ರಹದಿಂದ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕಾಮಗಾರಿಯು ಪೂರ್ತಿಗೊಂಡು ಭವ್ಯವಾದ ಶಿಲಾದೇಗುಲು ಅತ್ಯಾಕರ್ಷಕವಾಗಿ ಎದ್ದು ನಿಂತು. ಸಾವಿರದ ಒಂಬೈನೂರ ತೊಂಬತ್ತೇಳರ ಫೆಬ್ರವರಿಯಲ್ಲಿ ಶೃಂಗೇರಿ ಶಾರದಾ ಪೀಠಾಧೀಶ್ವರಿ ಶಂಕರಾಚಾರ್ಯ ಜಗದ್ಗುರು.